Hey guys, welcome back. ಇವತ್ತೇನು ಸ್ಪೆಷಲ್ ಅಂದರೆ ನಮ್ಮ ಐದನವ್ರದ್ದು ಎಂಗೇಜ್ಮೆಂಟ್ ಇದೆ. ಸೊ ನಮ್ಮ ಫ್ಯಾಮಿಲಿ ಎಲ್ಲರೂ ಅವ್ರ ಮನೆಗೆ ಮಂಡ್ಯಕ್ಕೆ ಬಂದಿದ್ದೀವಿ. ಸೊ ಇವಾಗ ಸುಮಾರು ಒಂದು 5 ಗಂಟೆ ಆಗಿದೆ, ಇನ್ನೇನು ಹೊರಡಬೇಕು. ಬಸ್ ಕೂಡ ರೆಡಿ ಇದೆ. ಸೊ ನಮ್ಮ ಮದುಮಗ ಈಗ ರೆಡಿ ಆಗಕ್ಕೆ ಶೂ ಪಾಲಿಷ್ ಮಾಡ್ಕೊಳ್ತಾ ಇದ್ದಾರೆ, ಇನ್ನೂ ರೆಡಿ ಆಗಿಲ್ಲ. ಸೊ ಅವ್ರು ರೆಡಿ ಆಗೋ ಅಷ್ಟರಲ್ಲಿ ಒಂದು ಸ್ಟ್ರಾಂಗ್ ಕಾಫಿ ಕುಡಿದು ನಾವೆಲ್ಲ ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇವಾಗ ಭದ್ರಾವತಿಗೆ ಹೋಗಬೇಕು, ಒಂದು 5ರಿಂದ 6 ಅವರ್ ಜರ್ನಿ ಇದೆ. ಸೊ ಮಧ್ಯದಲ್ಲಿ ನಿಲ್ಲಿಸ್ಕೊಂಡು ಎಲ್ಲರೂ ಟಿಫನ್ ಮಾಡ್ಕೊಳ್ತಾ ಇದ್ದೀವಿ. ಮನೇಲೇ ಟಿಫನ್ ಎಲ್ಲ ರೆಡಿ ಮಾಡಿದರು. ಸೊ ಎಲ್ಲರೂ ಒಟ್ಟಿಗೆ ಟಿಫನ್ ಮಾಡ್ತಾಯಿದ್ದೀವಿ. ಏನೋ ಒಂಥರ ಖುಷಿ ಎಲ್ಲರೂ ಸೇರಿದಾಗ ಅಲ್ವಾ. ಇವತ್ತಿನ ಮೇನ್ ಅಟ್ರಾಕ್ಟಿವ್ ಪರ್ಸನ್ ಇವರೇನೆ. ಸೊ ನೋಡಿ ಹೇಗೆ ಮಲ್ಕೊಂಡಿದ್ದಾರೆ ಎಲ್ಲ ಅಂತ, ಕೆಳಗಡೆನೆ ಹಾಸ್ಕೊಂಡು ಮೊಬೈಲ್ ನೋಡಿಕೊಂಡು ಆರಾಮಾಗಿ ಒಂದು 5 ಅವರ್ ಜರ್ನಿ ಇರೋದ್ರಿಂದ ಆರಾಮಾಗಿ ರೆಸ್ಟ್ ಮಾಡ್ತವ್ರೆ. ಇನ್ನೇನು
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಭರ್ಜರಿಯಾಗಿ ಟಿಫನ್ ಮುಗಿಸ್ಕೊಂಡ್ವಿ. ನೆಕ್ಸ್ಟು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಮದುಮಗ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ, ಫುಲ್ ಖುಷಿ ಖುಷಿಯಾಗಿ ಆಗ್ಬಿಟ್ಟಿದ್ದಾರೆ. ಹಾಗೆ ಎಲ್ಲರೂ ನಾವು ಫಂಕ್ಷನ್ಗಳಲ್ಲಿ ಮಾತ್ರ ನಾವೆಲ್ಲರೂ ಸಿಕ್ಕೋದು, ಅಷ್ಟೇ ಎಂಜಾಯ್ಮೆಂಟ್ ಮಾಡ್ತೀವಿ. ಸೊ ಇವತ್ತು ಹುಡುಗಿ ಮನೆಗೆ ಬಂದಾಯಿತು, ಎಲ್ಲರೂ ತಯಾರಿಗಳನ್ನ ಮಾಡ್ಕೋತಾ ಇದ್ದಾರೆ. ಇನ್ನೇನು ಶಾಸ್ತ್ರಗಳನ್ನೆಲ್ಲ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಎಂಗೇಜ್ಮೆಂಟ್ ಅನ್ನೋದಕ್ಕಿಂತ ಹೂ ಮುಡಿಸೋ ಶಾಸ್ತ್ರ ಅಂತ ಕರಿತೀವಿ ನಾವು. ಸೊ ಇವಾಗ ಇವತ್ತಿನ ಮೇನ್ ಅಟ್ರಾಕ್ಟಿವ್ ಪರ್ಸನ್ ಇವರಿಬ್ಬರೇ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಹಾಗೆ ಅಷ್ಟೇ ಚೆನ್ನಾಗಿದೆ ಜೋಡಿ, ಯಾವಾಗಲೂ ಖುಷಿ ಖುಷಿಯಾಗಿರಲಿ. All the best for your futures. ಇವತ್ತಿನ ಫಂಕ್ಷನಲ್ಲಿ ಇವರೇ ಕ್ಯಾಮ್ರಾಮ್ಯಾನು, ಎಲ್ಲರೂ ಮುಸ್ತಫ ಮುಸ್ತಫ ಅಂತ ಕರೀತಾ ಇದ್ರು. ಇವ್ರು ನೋಡಿ ಒಂದು ಡೈಲಾಗ್ ನೆನಪಾಯ್ತು ನನಗೆ. ಫಂಕ್ಷನ್ ಅಂದಮೇಲೆ ಫೋಟೋಸ್ ಇರಲೇಬೇಕಲ್ವಾ, ಎಲ್ಲರ ಜೊತೆನೂ ಒಂದು ಫೋಟೋ ತೊಗೊಂಡ್ವಿ. ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ಇವರಿಬ್ಬರು ನೋಡಿ ನಮ್ಮ ಎಂಗೇಜ್ಮೆಂಟ್ ಕೂಡ ನೆನಪಾಯಿತು ನನಗೆ. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.